ರಾಜ್ಯದಲ್ಲಿ ಮುಂದುವರೆದ ಕುರ್ಚಿ ಕಿತ್ತಾಟ ವಿಚಾರ. ಆರು ತಿಂಗಳಲ್ಲಿ ಡಿಕೆಶಿ ಮುಖ್ಯಮಂತ್ರಿ ಆಗಿ ಬರ್ತಾರೆ. dakshina kannad ಕಾಂಗ್ರೆಸ್ ಶಾಸಕನಿಂದ ಇದೊಂದು ಭವಿಷ್ಯ ನುಡಿಯಲಾಗಿದೆ. ಇದನ್ನ ನಾವು ಮೊದಲೇ ಗೆಸ್ ಮಾಡಿದ್ವಿ. ಯತೀಂದ್ರ ಅವ್ರ ಸ್ಟೇಟ್ಮೆಂಟ್ ಯಾವಾಗ ನಮ್ಮ ಅಪ್ಪನೇ ಐದು ವರ್ಷನೂ ಇರ್ತಾರೆ, ಗ್ರೀನ್ ಸಿಗ್ನಲ್ ಬಂದಿದೆ, ರಹಸ್ಯವಾಗಿ ಸಿಗ್ನಲ್ ಕೊಟ್ಟಿದ್ದಾರೆ ಅಂತಂದ್ರು ಡಿ ಕೆ ಶಿವಕುಮಾರ್ ಬಣದವ್ರು ಈಗ ರೊಚ್ಚಿಗೇಳ್ತಾರೆ ಅಂತಾನೆ ನಿನ್ನೆಯಿಂದ ಗೆಸ್ ಮಾಡಲಾಗಿತ್ತು. ಆ ಕೆಲಸ ಆಗ್ತಾ ಇದೆ. dakshina kannada ಕಾಂಗ್ರೆಸ್ ಶಾಸಕ ಇದೀಗ ಭವಿಷ್ಯ ನುಡಿತಾ ಇರೋದು. ಸುಮ್ಮನಿದ್ರು ಇಷ್ಟು ದಿನ ಸೈಲೆಂಟ್ ಆಗಿ. ಡಿಸಿಎಂ ಡಿಕೆಶಿ ಇದ್ದ ವೇದಿಕೆಯಲ್ಲೇ ಭವಿಷ್ಯವಾಣಿ. puttur ಶಾಸಕ ಅಶೋಕ್ ರೈ ಹೇಳಿಕೆ ಕೊಟ್ಟಿರೋದು. ಕಾಂಗ್ರೆಸ್ ಕಚೇರಿ ಕಟ್ಟಡ ಶಿಲಾನ್ಯಾಸ ಕಾರ್ಯಕ್ರಮದಲ್ಲಿ ಘಟನೆ. ಶಾಸಕರು ಸೇರಿದಂತೆ ಮಾಜಿ ಸಚಿವರಿಂದ ಡಿಕೆಶಿ ಪರ ಬ್ಯಾಟಿಂಗ್ ಮಾಡಲಾಗಿದೆ. ಆರು ತಿಂಗಳಲ್ಲಿ ಡಿಕೆ ಶಿವಕುಮಾರ್ ರಾಜ್ಯದ ಸಿಎಂ ಆಗ್ಲಿ, ಬಳಿಕ puttur ಕಾಂಗ್ರೆಸ್ ಭವನ ಉದ್ಘಾಟನೆ ಮಾಡಲಿ ಅಂತ ಹೇಳಿದ್ದಾರೆ.
ಭವನ ಮೇಲೆ ಬರಬೇಕು. ಅದಕ್ಕಾಗಿ ಒಂದೇ ದಿವಸ ನೀವು ನೂರು ಕಾಂಗ್ರೆಸ್ ಭವನಕ್ಕೆ ನಾನು ಶಿಲಾನ್ಯಾಸ ಮಾಡಬೇಕು ಅಂತ ಕಲ್ಪನೆ ಇತ್ತು. ಆದ್ರೆ ನಾನು ಮೊನ್ನೆ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಮನವಿ ಮಾಡಿಕೊಂಡೆ, ಸರ್ ನಮ್ದು ಎಲ್ಲ ರೆಡಿ ಆಗಿದೆ, ನಿಮ್ಮ ಮನವಿ ಪ್ರಕಾರ ನಾವೆಲ್ಲ ರೆಡಿ ಮಾಡಿ ಇಟ್ಟಿದ್ದೇವೆ, ನಮಗೆ ಅನುಮತಿ ಕೊಡಬೇಕು, ನಾವು ಇನ್ನು ಆರು ತಿಂಗಳಲ್ಲಿ ಈ ಕಟ್ಟಡವನ್ನು ಕಟ್ಟಿ ನಿಮ್ಮ ಕೈಯಿಂದ ಮುಖ್ಯಮಂತ್ರಿಯಾಗಿ ನೀವು ಬಂದಾಗ ನಿಮ್ಮ ಕೈಯಿಂದ ಅದನ್ನು ಶಿಲಾನ್ಯಾಸ ಮಾಡ್ತೀವಿ ಅನ್ನೋ ಒಂದು ವಿಚಾರವನ್ನು ಹೇಳಿದ್ದೇವೆ, ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಬಹುಶಃ ಇವತ್ತು ಅದನ್ನು ಒಳ್ಳೆಯ ರೀತಿಯಲ್ಲಿ ಶಿಲಾನ್ಯಾಸ ಮಾಡುವಂತಹ ಕೆಲಸ ಆಗಿದೆ. ಇನ್ನು ಆರರಿಂದ ಏಳು ತಿಂಗಳ ಒಳಗೆ ಅದನ್ನು ಉದ್ಘಾಟನೆ ಮಾಡಲಿಕ್ಕೂ ಕೂಡ ನಮ್ಮ ಇಲ್ಲಿ ದೊಡ್ಡ ಕಾರ್ಯಕ್ರಮದ ಮುಖಾಂತರ ಅದನ್ನು ಮಾಡುವಂತಹ ಕೆಲಸವನ್ನು ಮಾಡ್ತೇವೆ ಅನ್ನೋ ವಿಚಾರವನ್ನು ಹೇಳಿ, ಪಕ್ಷ ಅಂತ ಹೇಳಿದ್ರೆ ನಾನು ನಿಮ್ಮ ಹತ್ರ ಒಂದು ಎರಡು ಮಾತು ಮಾಡಿ ನಾನು ಮುಗಿಸ್ತೀನಿ.